ಹುಬ್ಬಳ್ಳಿಯಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಹಿನ್ನೆಲೆ ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ. ಸುನೀಲ್ ಕುಮಾರ್ ಪ್ರತಿಭಟನೆ ನಡೆಸಿದ್ರು. ನಾನು ಕೂಡ ಕರಸೇವಕ, ನನ್ನನ್ನು ಕೂಡ ಬಂಧಿಸಿ ಅಂತ ಪೋಸ್ಟರ್ ಹಿಡಿದು ಪ್ರತಿಭಟಿಸಿದ್ರು. ಸದಾಶಿವನಗರ ಪೊಲೀಸ್ ಠಾಣೆಗೆದುರು ಧರಣಿ ಕುಳಿತಿದ್ದಾರೆ ಸುನೀಲ್ ಕುಮಾರ್. ನಾನು ಕ್ರಿಸ್ತಶಕ 1992ರ ಡಿಸೆಂಬರ್ 6ರಂದು ಅಯೋಧ್ಯೆ ಶ್ರೀರಾಮ ಮಂದಿರದ ಕರಸೇವಕ, ನನ್ನನ್ನ ಕೂಡ ಬಂಧಿಸಿ ಅಂತ ಧರಣಿ ಕೂತಿದ್ರು.
ಕೃಷ್ಣ.
ಅವ್ರನ್ನೇ ಕೊಡು, ಇದೊಂದ್ಸಲ ಕೊಡ್ತೀನಿ. ಮಹೇಶ, ಹಿಂದೆ ಬರ.
ಒಂಚೂರು ಹಿಂದೆ ಅಣ್ಣ.